ಆದ್ಮೇಲೆ ನೆಕ್ಸ್ಟ್ ವಿಚಾರ ಇನ್ನೊಂದು ಏನಪ್ಪಾ ಅಂತಂದ್ರೆ, ಡೆವಿಲ್ ಮೂವಿ ಇವಾಗ ತುಂಬಾ ಚೆನ್ನಾಗಿ ಓಡ್ತಿದೆ. ಮತ್ತೆ ಗಿಲ್ಲಿಯವ್ರಿಗೂ ಕೂಡ ಸ್ವಲ್ಪ ಇಲ್ಲಿ ವಿಶ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ನೋಡ್ಬೋದು ನೀವು, ಲಾಸ್ಟ್ ಇಯರ್ ಕೂಡ ಮ್ಯಾಕ್ಸ್ ಮೂವಿ ರಿಲೀಸ್ ಆಗಿತ್ತು, ಆವಾಗ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ ಅಂತ ಇಲ್ಲಿ ಹೇಳಿದ್ರು. ಅದೇ ರೀತಿ ಇಲ್ಲಿ ಗಿಲ್ಲಿ ನಟ ಅವ್ರಿಗೂ ಕೂಡ ಮ್ಯಾ ನೀವು ಡೆವಿಲಲ್ಲಿ ಮಾಡಿದ್ರಲ್ವಾ, ಆ ಒಂದು ಮೂವಿ ತುಂಬಾ ಚೆನ್ನಾಗಿ ಇಲ್ಲಿ ರೆಸ್ಪಾನ್ಸ್ ಬರ್ತಿದೆ, ತುಂಬಾ ಚೆನ್ನಾಗಿ ಓಡ್ತಿದೆ ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡೋಣ ಆ ವಿಚಾರದ ಬಗ್ಗೆ ಮಾತಾಡ್ತಾರಾ ಇಲ್ವಾ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ರಕ್ಷಿತ್ ಅವರು ಸ್ಪಂದನ ಅವ್ರ ಕಾಲ್ ಬಗ್ಗೆ, ಇವಾಗ ಅವ್ರಿಗೆ ಏಟ್ ಆಗಿತ್ತಲ್ವಾ, ನಾಮಿನೇಷನ್ ವಿಚಾರ ಅಂತ ಬಂದಾಗ ಅವ್ರು ನಡೆದ್ಬಿಟ್ಟು ತೋರಿಸ್ತಾರೆ, ಇಷ್ಟಿಷ್ಟು ಉದ್ದುದ್ದ ಹೀಲ್ಸ್ ಎಲ್ಲ ಹಾಕೊಂಡು ಓಡಾಡಿದ್ರಲ್ಲ, ಅವಾಗ ನಿಮ್ಗೆ ಕಾಲ್ ನೋವು ಇರ್ಲಿಲ್ವಾ ಅಂತ ಇಲ್ಲಿ ರಕ್ಷಿತ್ ಅವರು ಸ್ಪಂದನ ಅವ್ರಿಗೆ ಕೇಳ್ತಾರೆ. ಅಂದ್ರೆ ಅವರು ನಾಟಕ ಆಡಿದ್ರು ಅಂತ ಅಂದ್ಬಿಟ್ಟು ಇಲ್ಲಿ ರಕ್ಷಿತ್ ಅವರು ಹೇಳ್ದಂಗೆ ಆಯ್ತು. ಈ ಒಂದು ವಿಚಾರ ಅವ್ರು ನಿಜವಾಗ್ಲೂ ನಾಟಕ ಆಡಿದ್ರ ಅಥವಾ ಇಲ್ಲಿ ನಿಜವಾಗ್ಲೂ ಏಟ್ ಬಿದ್ದಿದ್ದ ಅನ್ನೋ ವಿಚಾರದ ಬಗ್ಗೆ, ಹೌದು ಅವ್ರಿಗೆ ಏಟ್ ಬಿದ್ದಿತ್ತು ಇಲ್ಲ ಅಂತ ಹೇಳಲ್ಲ, ಬಟ್ ಸ್ವಲ್ಪ ಇಲ್ಲಿ ರೆಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಅವರು ಇಲ್ಲಿ ಹೇಳಿದ್ರು, ಅದಕ್ಕೋಸ್ಕರ ಅವರು ರೆಸ್ಟ್ ಮಾಡ್ತಿದ್ರು. ಆದ್ರೆ ಇಲ್ಲಿ ಅವರು ಡ್ರಾಮಾ ಆಡೋದು ಹಾಗೆ ಹೇಗೆ ಅಂತ ಅಂದ್ರಲ್ವಾ, ನಿಮಗೆ ಗೊತ್ತಿತ್ತು ಅವ್ರು ಡ್ರಾಮಾ ಆಡ್ತಿದ್ರು ಅಂತ ಅಂದ್ಬಿಟ್ಟು ಕಿಚ್ಚನ ಪಂಚಾಯತಿಲಿ ಚರ್ಚೆ ಆಗಬಹುದು ಅಂತಂದ್ಬಿಟ್ಟು ಆ ಅನ್ಕೊಂಡಿದ್ದೀನಿ. ನೋಡೋಣ ಯಾವೆಲ್ಲ ವಿಚಾರದ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ನನ್ನ ಪ್ರಕಾರ ಇಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮೇನ್ ಆಗಿ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಇಲ್ಲಿ ಯಾರಿಗೆ ಸಿಗಬಹುದು ಅಂತಂದ್ರೆ, ಒಂದು ಗಿಲ್ಲಿ ನಟ ಅವ್ರಿಗೆ ಸಿಗ್ಬೋದು, ಇಲ್ಲ ಅಂತಂದ್ರೆ ರಾಶಿಕಾ ಅವ್ರಿಗೆ ಸಿಗ್ಬೋದು. ಗಿಲ್ಲಿ ಅವ್ರಿಗೆ ಏನಕ್ಕೆ ಕೊಡ್ತಾರೆ ಅಂತಂದ್ರೆ ಕಾವ್ಯ ಅವ್ರನ್ನ ಅಳಿಸ್ಬೇಕು ಅಂತ ಇದೊಂದು ಸೀಕ್ರೆಟ್ ಟಾಸ್ಕ್ ಏನಂತ ಕೊಡ್ತಾರೋ ಅಲ್ಲಿ ಎರಡರಲ್ಲೂ ಕೂಡ ಸಕ್ಸಸ್ ಆಗ್ತಾರೆ. ಅದರಲ್ಲೂ ಕೂಡ ಇಲ್ಲಿ ಕಾವ್ಯ ಅವ್ರು ಊಟ ಮಾಡಿಲ್ಲ ಅಂತ ಅವರು ಕೂಡ ಇಲ್ಲಿ ಊಟ ಬಿಡ್ತಾರೆ. ಅವ್ರಿಗೆ ಎಷ್ಟೇ ಇಷ್ಟವಾದ ಊಟ ಇದ್ರೂ ಕೂಡ ಇಲ್ಲಿ ಅವ್ರು ಊಟ ಮಾಡೋರ್ಗು ಇಲ್ಲಿ ಊಟ ಮಾಡಲಿಲ್ಲ. ಟಾಸ್ಕ್ ಅಂತ ಬಂದಾಗೂ ಕೂಡ ಕಂಪ್ಲೀಟ್ ಮಾಡಿದ್ರು. ಮತ್ತೆ ಇನ್ನೊಬ್ಬರನ್ನ ಅಣಗಿಸ್ಬೇಕು, ಮತ್ತೆ ಇಲ್ಲಿ ಮೆಣಸಿನ್ಕಾಯಿ ಹಾರ ಅಂತ ಬಂದಾಗ ಅಂದ್ರೆ ಬಿಗ್ ಬಾಸ್ ಮನೇಲಿ ವಿಲ್ಲನ್ ಯಾರು ಅಂತ ಕೇಳಿದಾಗ ಜಾಸ್ತಿ ಅವ್ರಿಗೆ ಇಲ್ಲಿ ಬರಲಿಲ್ಲ. ಅಂದ್ರೆ ಗಿಲ್ಲಿ ಈ ಸತಿ ಈ ವಾರ ಕಂಪ್ಲೀಟ್ ಆಗಿ ಎಲ್ಲೂ ಕೂಡ ಇನ್ನೊಬ್ಬರನ್ನ ಅಣಗಿಸ್ಬಿಟ್ಟು ಕಾಮಿಡಿ ಮಾಡ್ಲಿಲ್ಲ ಅಂತ ಅಂದ್ಬಿಟ್ಟು ಯಾರು ಒಬ್ಬೊಬ್ರು ತಗೊಳ್ಳಿಲ್ಲ ಜಾಸ್ತಿಯಾಗಿ. ಇಲ್ಲಿ ನಾಮಿನೇಷನ್ ವಿಚಾರ ಅಂತ ಬಂದಾಗ ಅಷ್ಟೇ ಇಲ್ಲಿ ಗಿಲ್ಲಿ ಅವ್ರ ಹೆಸರನ್ನ ತಗೊಂಡ್ರು. ಒಂದು ಕಾವ್ಯ ಅವ್ರು ಇಲ್ಲಿ ಹೇಳಿದ್ರು, ಮತ್ತೆ ಧನುಷ್ ಅವ್ರು ಕೂಡ ಇಲ್ಲಿ ಹೇಳಿದ್ರು, ಇನ್ನೊಬ್ಬರನ್ನ ಕೆಳಗಡೆ ಹಾಕ್ಬಿಟ್ಟು ಕಾಮಿಡಿ ಮಾಡ್ತಾನೆ ಅಂತ ಅಂದ್ಬಿಟ್ಟು. ಇವೆರಡು ವಿಚಾರ ಬಿಟ್ಟು ಬೇರೆ ಯಾವ್ದ್ರಲ್ಲೂ ಕೂಡ ಇಲ್ಲಿ ಗಿಲ್ಲಿಯವರು ಬೇಕು ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಮಾತಾಡಿಲ್ಲ, ಬಂದ್ಬಿಟ್ಟು ಬೇಡದೇ ಇರೋ ಜಾಗದಲ್ಲಿ ಕಾಮಿಡಿ ಕೂಡ ಇಲ್ಲಿ ಮಾಡಿಲ್ಲ. ಒಟ್ಟಲ್ಲಿ ತುಂಬಾನೇ ಚೆನ್ನಾಗಿತ್ತು ಎಪಿಸೋಡ್ ಅಂತೂ ಈ ವಾರ ಪೂರ್ತಿಯಾಗಿ. ಇಲ್ಲಿ ಗಿಲ್ಲಿಯವರಿಗೆ ಈ ಒಂದು ವಿಚಾರಕ್ಕೆ ಹೌದು ಟಾಸ್ಕ್ ಅಂತೂ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ರಿ, ಮತ್ತೆ ಇಲ್ಲಿ ಇಬ್ಬರದು ಬಾಂಡಿಂಗ್ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಎರಡನೇ ಸತಿ ಇಲ್ಲಿ ಗಿಲ್ಲಿಯವರಿಗೆ ಸಿಗಬಹುದು. ಇನ್ನೊಂದು ರಾಶಿಕ್ ಅವ್ರಿಗೆ ಯಾಕಂತ ಹೇಳ್ದೆ ಅಂತಂದ್ರೆ, ಈಗ ಸೂರಜ್ ಅವರಿಂದ ದೂರ ಆದ್ಮೇಲೆ ನಾನು ಹೇಳ್ತಾರೆ, ಅವ್ರ ಜೊತೆ ಮಾತು ಬಿಟ್ಟಾದ್ಮೇಲೆ ಕ್ಯಾಪ್ಟನ್ ಕೂಡ ಆಗಿದ್ದಾರೆ, ಮತ್ತೆ ಇಲ್ಲಿ ಕ್ಯಾಪ್ಟನ್ಸಿ ರೇಸ್ಗೂ ಕೂಡ ಹೋಗಿದ್ರು. ಯಾವಾಗ್ಲೂ ಕೂಡ ಬ್ಯಾಡ್ ಲಕ್ ಅಂತ ಆಗ್ತಿತ್ತು ಅವ್ರಿಗೆ, ಒಂದ್ಸತಿ ಹೋದಾಗ ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಇವರ ಕ್ಯಾಪ್ಟನ್ ಕೂಡ ಆಗಿದ್ದಾರೆ, ಅದರಲ್ಲೂ ಕೂಡ ಇಲ್ಲಿ ಸೂರಜ್ ಅವರಿಂದ ದೂರ ಇದಾರಲ್ವಾ, ಎಲ್ಲಾ ಗೇಮಲ್ಲೂ ಕೂಡ ತುಂಬಾ ಚೆನ್ನಾಗಿ ಆಟ ಆಡಿದ್ದೀರಾ, ಎಲ್ಲರ ಜೊತೆನೂ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ದಿದ್ದೀರಾ, ಬೆರ್ತಿದ್ದೀರಾ, ಎಲ್ಲಾ ಕಡೆನೂ ಕಾಣಿಸ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ಇಲ್ಲಿ ಕೊಡಬಹುದು ಅಂತ ಅನ್ಕೊಂಡಿದ್ದೀನಿ. ನೋಡೋಣ ವೀಕ್ಷಕರೇ, ಗೆಸ್ ಕರೆಕ್ಟ್ ಆಗಿರುತ್ತಾ ತಪ್ಪಿರುತ್ತಾ ಅಂತ ಅಂದ್ಬಿಟ್ಟು ನಿಮ್ಮ ಅನಿಸಿಕೆಯ ಪ್ರಕಾರ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಯಾರಿಗೆ ಸಿಗ್ಬೇಕು, ಮತ್ತೆ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವೆಲ್ಲ ವಿಚಾರಗಳು, ಈ ವಿಚಾರದ ಜೊತೆ ನಿಮಗೆ ಇನ್ನು ಯಾವ ವಿಚಾರ ಚರ್ಚೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.